Hi friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan M J channel. Friend, ಯೂಟ್ಯೂಬ್ನಲ್ಲಿ ಯೂಟ್ಯೂಬ್ ವಿಡಿಯೋಗೆ ಯೂಸ್ ಬರುತ್ತಲ್ಲ, ಆ ಒಂದು ಯೂಸ್ ಟೋಟಲಾಗಿ ಒಂದು ಮಿಲಿಯನ್ ಯೂಸಿಗೆ ಎಷ್ಟು ಡಾಲರ್ ಯೂಟ್ಯೂಬರ್ ಕೊಡ್ತಾರೆ ಯೂಟ್ಯೂಬರ್ಸ್ಗೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ಎಕ್ಸಾಂಪಲ್ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ, ಈಗ ಯೂಟ್ಯೂಬ್ನಲ್ಲಿ ನೀವು ವಿಡಿಯೋ ನೋಡ್ತೀರಲ್ಲ, ಆ ಒಂದು ವಿಡಿಯೋಗೆ ಟೋಟಲ್ ಆಗಿ ಹತ್ತು ಲಕ್ಷ ಯೂಸಿಗೆ ಹತ್ತು ಲಕ್ಷ ಜನ ನೋಡಿದಾರೆ ಅಂದರೆ ಆ ಒಂದು ವಿಡಿಯೋನ, ಅದಕ್ಕೆ ಎಷ್ಟು ದುಡ್ಡು ಬರುತ್ತೆ ಯೂಟ್ಯೂಬರ್ಸ್ಗೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ ಫ್ರೆಂಡ್ ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡಿಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನನ್ನ ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಟೋಟಲ್ ಆಗಿ ಈಗ ನಾನು ಖುದ್ದಾಮಾಗಿ ಹೇಳ್ತಾ ಇಲ್ಲ, ನಾನು ಕೂಡ ಒಂದು ವಿಡಿಯೋದಲ್ಲಿ ಒಬ್ಬರು ಎಕ್ಸ್ಪ್ಲೇನ್ ಮಾಡಿದರು, ರಿಯಲ್ ಆಗಿ ಅವರು ಪ್ರೂಫ್ ಸಮೇತ ಎಕ್ಸ್ಪ್ಲೇನ್ ಮಾಡಿದರು. ಒಂದು ಹಿಂದಿ ಯೂಟ್ಯೂಬ್ ಚಾನಲ್, ಅದು ಟೆಕ್ ಕ್ಯಾಟಗರಿ ಚಾನಲ್, ಒಂದು ಮಿಲಿಯನ್ ಯೂಸಿಗೆ ಎಷ್ಟು ದುಡ್ಡು ಕೊಡ್ತಾರೆ ಅಂತ ಲೈವ್ ಪ್ರೂಫ್ ತೋರಿಸಿದ್ರು. ಆ ಒಂದು ಲೈವ್ ಪ್ರೂಫ್ ನಾನು ನೋಡಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನಿಮಗೇನಾದರೂ ಟೋಟಲಾಗಿ ಒಂದು ವಿಡಿಯೋಕ್ಕೆ ಒನ್ ಮಿಲಿಯನ್ ಯೂಸ್, ಟೋಟಲಾಗಿ ಹತ್ತು ಲಕ್ಷ, ಒಂದು ಮಿಲಿಯನ್ ಅಂದರೆ ಹತ್ತು ಲಕ್ಷ, ಟೋಟಲಾಗಿ ಹತ್ತು ಲಕ್ಷ ಯೂಸ್ಗೆ ಯೂಟ್ಯೂಬ್ ಕೊಡೋದು, ಹತ್ತು ಲಕ್ಷ ಯೂಸ್ಗೆ ಯೂಟ್ಯೂಬ್ ಕೊಡೋದು ಟೆಕ್ ಕ್ಯಾಟಗರಿ ಆದರೆ ಐವತ್ತು ಸಾವಿರ ಕೊಡುತ್ತೆ ಫ್ರೆಂಡ್. ಟೋಟಲಾಗಿ ಐವತ್ತು ಸಾವಿರ, ಅದು ಕ್ಯಾಟಗರಿ ಮೇಲೆ. ಈ ಕುಕ್ಕಿಂಗ್ ಬೇರೆ, ಕಾಮಿಡಿ ಬೇರೆ. ಟೋಟಲಾಗಿ ಟೆಕ್ ಚಾನಲ್ಗೆ, ಟೆಕ್ ಕ್ಯಾಟಗರಿ ಅಂದರೆ ಮೊಬೈಲ್ ಬಗ್ಗೆ ಹೇಳೋದಾಗಲಿ, ಆ್ಯಪ್ ಬಗ್ಗೆ ಹೇಳೋದಾಗಲಿ, ಯೂಟ್ಯೂಬ್ ಬಗ್ಗೆ ಹೇಳೋದಾಗಲಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇಂಥ ಒಂದು ಕ್ಯಾಟಗರಿ ಮಾಡುವಂಥ ಯೂಟ್ಯೂಬ್ ಚಾನಲ್ಗೆ ಒಂದು ಹತ್ತು ಲಕ್ಷ ಯೂಸಿಗೆ ಹತ್ತು ಲಕ್ಷ ಯೂಸಿಗೆ ಐವತ್ತು ಸಾವಿರ ರೂಪಾಯಿ ಸಿಗುತ್ತೆ ಫ್ರೆಂಡ್. ಕುಕ್ಕಿಂಗು, ಈ ಥರ ಕಾಮಿಡಿ ಅಥವಾ ಈ ಥರ ಯಾವುದೇ ಒಂದು ಕ್ಯಾಟಗರಿ ಅಂದರೆ ಒಂದು ಐದು ಐದು ನಾಲ್ಕು ಸಾವಿರ ರೂಪಾಯಿ ಕಮ್ಮಿ ಆಗ್ಬೋದು ಅಷ್ಟೇ. ನಲವತ್ತೈದು ನಲವತ್ತ್ನಾಲ್ಕು ಸಾವಿರ ಅಷ್ಟೇ ಹೆಚ್ಚು ಕಮ್ಮಿ ಆಸ್ಪಾಸ್ ಬರುತ್ತೆ ಫ್ರೆಂಡ್. ಟೋಟಲಾಗಿ ಹತ್ತು ಲಕ್ಷ ಯೂಸಿಗೆ, ಒನ್ ಮಿಲಿಯನ್ ಯೂಸಿಗೆ ಫ್ರೆಂಡ್, ಟೋಟಲಾಗಿ ಒನ್ ಮಿಲಿಯನ್ ಯೂಸಿಗೆ ಟೋಟಲಾಗಿ ನಿಮಗೆ ಇದರಲ್ಲಿ ಡಾಲರ್ ಮೂಲಕ ಬರುತ್ತೆ, ಅದು ರೂಪಾಯಿ ಕನ್ವರ್ಟ್ ಆಗಿ ಇಂಡಿಯನ್ ರುಪೀಸ್ನಲ್ಲಿ ಟೋಟಲಾಗಿ ಒನ್ ಮಿಲಿಯನ್ ಯೂಸಿಗೆ ಟೋಟಲಾಗಿ ಬಂದುಬಿಟ್ಟು ಐವತ್ತು ಸಾವಿರ ಸಿಗುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮಗೆ ಫಸ್ಟ್ ಟೈಮ್ ಈ ಒಂದು ವಿಷಯ ತಿಳ್ಕೊಂಡ್ರಿ ಅಂದರೆ ಲೈಕ್ ಕೊಡಿ, ಹಾಗೆ ನಿಮ್ಗೆ ಏನು ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇಂಥ ವಿಡಿಯೋ ಸಿಗ ಸಿಗೋಣ. Take care, bye.